ಅರ್ಜುನನಿಗೆ ತನ್ನ ತಪ್ಪಿನ ಅರಿವಾಗುತ್ತಿದೆ. ತೀವ್ರ ಶೋಕದ ಹಂತದಿಂದ ತನಗೇನಾಗುತ್ತಿದೆ ಎಂದು ಗುರುತಿಸಿಕೊಳ್ಳುವ ಹಂತಕ್ಕೆ ಬರುತ್ತಿದ್ದಾನೆ. ಕೃಷ್ಣನ ಆಘಾತಕಾರಿ ಪ್ರತಿಕ್ರಿಯೆ ಕೆಲಸ ಮಾಡಿದೆ. ಅರ್ಜುನ ಹೇಳುತ್ತಿದ್ದಾನೆ, ಯುದ್ಧದ ಫಲಿತಾಂಶ ಏನಾಗಬಹುದು ಎಂದು ನಮಗೆ ಗೊತ್ತಿಲ್ಲ. ನಾವು ಗೆಲ್ಲಬಹುದು ಅಥವಾ ಅವರೇ ಗೆಲ್ಲಬಹುದು. ಯಾರನ್ನೆಲ್ಲ ಸಾಯಿಸಿದ ಮೇಲೆ ನಾವು ಬದುಕಿರುವುದಕ್ಕೇ ಬಯಸುವುದಿಲ್ಲವೋ ಅಂಥವರೆಲ್ಲ ಇಲ್ಲಿ ಯುದ್ಧಕ್ಕಾಗಿ ಬಂದು ಸೇರಿದ್ದಾರೆ. ನಾವೇ ಗೆದ್ದು ಶತ್ರುಪೀಡೆಯೇ ಇಲ್ಲದ ಸಮೃದ್ಧ ರಾಜ್ಯ ನಮ್ಮದಾಗಬಹುದು. ದೇವಲೋಕದ ಆಧಿಪತ್ಯವೇ ಸಿಕ್ಕಿದರೂ ನನಗೆ ಈಗ ಆಗಿರುವ ದುಃಖದಿಂದ ಬಿಡುಗಡೆ ಸಿಗುವ ದಾರಿಯೇ ಕಾಣುತ್ತಿಲ್ಲ. ಹೌದು, ನಾನು ನನ್ನ ಸ್ವಭಾವಕ್ಕೆ ವಿರುದ್ಧವಾಗಿ ಬಾಂಧವ್ಯ ಭಾವದಲ್ಲಿ ಸಿಕ್ಕಿಹಾಕಿಕೊಂಡಿದ್ದೇನೆ. ಮುಂದೆ ಏನು ಮಾಡಿದರೆ ಸರಿ ಎಂದು ತಿಳಿಯದೆ ಗೊಂದಲಕ್ಕೆ ಒಳಗಾಗಿದ್ದೇನೆ. ಹಾಗಾಗಿ ನಿನಗೇ ಶರಣಾಗಿ ನಿನ್ನ ಶಿಷ್ಯನಾಗಿ ಕೇಳಿಕೊಳ್ಳುತ್ತೇನೆ. ಗುರುವಾಗಿ ನನಗೆ ದಾರಿ ತೋರಿಸು. ಯಾವುದು ನನಗೆ ಒಳ್ಳೆಯದು ಎಂದು ಸ್ಪಷ್ಟವಾಗಿ ತಿಳಿಸಿಕೊಡು. ಈಗ ಅರ್ಜುನ ತನ್ನ ಸಮಸ್ಯೆಯನ್ನು ಗುರುತಿಸಿಕೊಂಡ, ಪರಿಹಾರ ಬೇಕು ಎಂದು ಅಪೇಕ್ಷೆಪಟ್ಟ. ಕೃಷ್ಣನನ್ನು, ತನ್ನ ಮಿತ್ರನಾದ ಕೃಷ್ಣನನ್ನು ವಿನೀತ ಭಾವದಿಂದ ಗುರುವಾಗಿ ಮಾರ್ಗದರ್ಶನ ಮಾಡು ಎಂದು ಕೇಳಿಕೊಂಡ. ನನಗೆ ಯಾವುದು ಒಳ್ಳೆಯದು ಎಂಬುದನ್ನು ಸ್ಪಷ್ಟವಾಗಿ ಹೇಳು, ಅಂದರೆ ವಿವರಿಸಿ ಹೇಳು ಎನ್ನುತ್ತಿದ್ದಾನೆ. ನೀನು ಹೇಳಿದ್ದನ್ನು ಕಣ್ಣು ಮುಚ್ಚಿ ಅನುಸರಿಸುತ್ತೇನೆ ಎನ್ನಲಿಲ್ಲ. ನನ್ನ ಸಂಶಯಗಳನ್ನು ನಿವಾರಿಸಿ ಅರ್ಥ ಮಾಡಿಸು ಎನ್ನುತ್ತಿದ್ದಾನೆ.